ರೈತರಿಗೆ ಏನ್ ಮಾಡ್ತಿದ್ದೀರಾ ನೀವು?
ಯಾವುದೇ ಕಾರಣಕ್ಕೂ ಒಂದು ದಿನನೂ ನಿಲ್ಲಿಸಲಿಲ್ಲ. ಕುಡುಕರು ಕಾಟ ಕಮ್ಮಿ ಆಗಿಲ್ಲ ತೋಪಲ್ಲಿ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಸಹ ಎಣ್ಣೆ ಮಾರ್ತಿರ್ತಾರೆ.
ಒಂದ್ ಸೆಕೆಂಡ್, ನೀವು ಇವಾಗ ಮಾಡ್ಬೇಕಾಗಿರೋದು, ನೀವು ಅವರು ಬಾರ್ನವರು ಕೇಸ್ ಕಟ್ಲೆ ಕೊಡಬಾರ್ದು.
ಅಂದ್ರೆ ಎಲ್ಲ ಪಾರ್ಸಲ್ ಹೋಗ್ತಾರೆ ಇಷ್ಟು ಬಾರಿಂದ.
ಆ ತರ ಮಾಡಿ ನೀವು ಅವ್ರ ಮೇಲೆ ತಗೊಳಕ್ ನಿಮ್ಗೆ ಅಧಿಕಾರ ಇಲ್ವಾ?
ಫೈರಿಂಗ್ ಕರೆಸಿ, ಸಬ್ ಇನ್ಸ್ಪೆಕ್ಟರ್ ಕರೆಸಿ, ದಫೇದಾರೆಲ್ಲ ಕರೆಸಿ ಐದು ಸಾವಿರ ಆರು ಸಾವಿರ ಖರ್ಚಾಯಿತು. ನನಗೆ ಮಾಡಿದ ಬಿಲ್ಲು ಐನೂರು ರೂಪಾಯಿ ಮೇಡಮ್ನವರು ಕೃಷಿ ಇಲಾಖೆಯಿಂದ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ನರಸೀಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಾಂಜನೇಯರವರ ನೇತೃತ್ವದಲ್ಲಿ ಗ್ರಾಮ ಸಭೆ ನಡೆದಿದ್ದು, ನೋಡಲ್ ಅಧಿಕಾರಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಶಾಂತಾಬಾಯಿ, ಉಪಾಧ್ಯಕ್ಷರಾದ ಲಲಿತಾ, ಪಿಡಿಒ ಉಮಾಶಂಕರ್, ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದು ಕಂಡುಬಂತು.
ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಗಳಿಂದ ದೊರೆಯಬಹುದಾದ ಸೌಲಭ್ಯಗಳ ಬಗ್ಗೆ ಜೊತೆಗೆ ರೈತರು ಸೌಲಭ್ಯಗಳನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬ ವಿವರಗಳನ್ನು ನೀಡಿದ್ರು.
ಇನ್ನೊಂದು ಸೈಡು ಮಗುವಿನ ವಯಸ್ಸಿರುತ್ತೆ. ಯಾವ ವಯಸ್ಸಿಗೆ ಮಗು ಎಷ್ಟು ತೂಕ ಇರಬೇಕು ಅನ್ನುವಂಥದ್ದು ಆ ಡಬ್ಲ್ಯೂ ಎಚ್ ಒ ಪ್ರಕಾರ ಒಂದು ಮಾನದಂಡ ಇರುತ್ತೆ. ಆ ಮ ಆ ವಯಸ್ಸಿಗೆ ತಕ್ಕನಾಗಿ ಅಷ್ಟು ತೂಕ ಇಲ್ಲ ಅಂದ್ರೆ ಅದನ್ನು ನಾವು ಅಪೌಷ್ಟಿಕ ಮಗು ಅಥವಾ ಕಡಿಮೆ ತೂಕದ ಮಗು ಅಂತ ನಾವು ಗುರುತಿಸ್ತೇವೆ.
ಮಕ್ಕಳು ಹುಟ್- ಹುಟ್ಟುವಾಗಿನಿಂದ ಹಿಡ್ಕೊಂಡು ಸಾಯೋವರೆಗೂ, ವಯಸ್ಸಾಗಿ ಸಾಯೋವರೆಗೂ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಆಗಿರ್ಬೋದು, ಇಮ್ಯುನೈಸೇಷನ್ ಹಾಕ್ತೀವಿ. ಒಂದು ಹುಟ್ಟಿದಾಗಿಂದ ಬಿ ಸಿ ಜಿಯಿಂದ ಹಿಡ್ಕೊಂಡು ಅವ್ರಿಗೆ ಎರಡೂವರೆ ವರ್ಷದವರೆಗೂ ಫುಲ್ ಇಮ್ಯುನೈಸೇಷನ್ ಹಾಕ್ತೀವಿ ಫ್ರೀಯಾಗಿ, ಉಚಿತವಾಗಿ. ಪ್ರತಿ ಗುರುವಾರ, ವಾರದ ತಿಂಗಳಲ್ಲಿ ಎರಡು ಎರಡು ಗುರುವಾರ ವ್ಯಾಕ್ಸಿನೇಷನ್ ಇಲ್ಲಿ ಹಾಕ್ತೀವಿ. ಮಿಕ್ಕಿದ್ದು ಸಬ್ ಸೆಂಟರ್ ಹಾಕ್ತೀವಿ. ಇನ್ನು ಹೊಸದಾಗಿ ನಮ್ಮಲ್ಲಿ ಸಿ ಎಚ್ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಒಂದು ಸಬ್ ಸೆಂಟರ್ಗೆ ಒಬ್ರು ಅಂತ ಹೇಳಿ. ಅವರು ಸಮುದಾಯದಲ್ಲಿ ಅಪ್ಪು ಕೇಂದ್ರದಲ್ಲೇ ಒ ಪಿ ಡಿ ನೋಡಂತ ವ್ಯವಸ್ಥೆ ಇರುತ್ತೆ. ಅವರು ಎಚ್ ಡಿ ಕ್ಯಾಂಪ್ಗಳನ್ನ ಮಾಡ್ತಾರೆ. ಅಂದ್ರೆ ತಿಂಗಳಿಗೆ ಒಂದು ಎರಡು ಎರಡು ಸಾರಿ ನಿಮ್ಮ ಹಳ್ಳಿಗಳಿಗೆ ಬಂದು, ಇಲ್ಲಾಂದ್ರೆ ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಸ್ಪಿಟಲ್ ಅಲ್ಲೇನೆ ನಿಮ್ಗೆ ಬಿ ಪಿ ಶುಗರ್ ಫ್ರೀಯಾಗಿ ತಪಾಸಣೆ ಮಾಡ್ತಾರೆ. ಈಗ ಎಲ್ಲರಿಗೂ ಗೊತ್ತೇ ಇದೆ, ಈಗಿನ ಈ ಟೈಮಲ್ಲಿ ಎಲ್ಲರೂ ನಲ್ವತ್ತು ನಲ್ವತ್ತೈದು ವರ್ಷಕ್ಕೆ ತುಂಬಾ ಜನ ಹಾರ್ಟ್ ಅಟ್ಯಾಕ್ ಇಂದ ಸಾಯಂತ ಜನಗಳನ್ನ ನೀವು ನೋಡಿದ್ದೀರಾ. ಇದಕ್ಕೆ ಕಾರಣ ಹಲವಾರು ಕಾರಣಗಳಿದಾವೆ. ಒಂದು, ನೀವು ಟ್ರೀಟ್ಮೆಂಟ್ ತಗೊಳ್ಳದೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ತುಂಬಾ ವರ್ಷಗಳ ಕಾಲ ನಿಮ್ಗೆ ಗೊತ್ತಿಲ್ಲದೇನೆ ಇರುತ್ತೆ. ಯಾಕೆಂದ್ರೆ ಇವೆರಡು ಸೈಲೆಂಟ್ ಆಗಿರ್ತವೆ, ನಿಮ್ಗೆ ಗೊತ್ತಾಗಲ್ಲ ಬಂದಿದೆಯೋ ಇದೆ ಅಂತ. ಪಕ್ಕಾ ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ, ಹೌದು ನನಗೆ ಶುಗರ್ ಇದೆ, ಹೌದು ನನಗೆ ಬಿ ಪಿ ಇದೆ ಅಂತ ಹೇಳಿ. ಅಲ್ಲಿವರೆಗೂ ನಮಗೆ ಗೊತ್ತಾಗಲ್ಲ. ತೀರಾ ತುಂಬಾ ಜಾಸ್ತಿ ಅತಿಯಾದಾಗಷ್ಟೇ ನಿಮಗೆ ಗೊತ್ತಾಗುತ್ತೆ. ಅವಾಗ ಬಂದು ಹಾಸ್ಪಿಟಲ್ ಚೆಕ್ ಮಾಡಿಸಿದ್ರೆ ಓ ಶುಗರ್ ಇದೆ, ಬಿ ಪಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಈ ಎರಡು ಮೈನ್ ಡಿಸೀಸು ಜೊತೆಗೆ ನಿಮ್ಗೆ ಏನಾದ್ರು ಸ್ಮೋಕಿಂಗ್ ಹ್ಯಾಬಿಟ್ ಇದ್ರೆ ಅದನ್ನು ಆಗುತ್ತೆ. ಈಗ ಸರ್ಕಾರದಲ್ಲಿ ಎನ್ ಸಿ ಡಿ ಪ್ರೋಗ್ರಾಮ್ ಅಂತ ಮಾಡಿದ್ರೆ ಅದರಲ್ಲಿ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂದ್ರೆ ನಿಮ್ಗೆ ಒಬ್ಬರಿಂದ ಒಬ್ಬರಿಗೆ ಹರಡದೇ ಇರೋಂಥ ರೋಗದ ಬಗ್ಗೆ ಜಾಸ್ತಿ ಕಾಳಜಿ ತೋರಿಸ್ತಾ ಇದೆ. ಅದರಲ್ಲಿ ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಕ್ಯಾನ್ಸರು, ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತೆ ಬ್ರೈನ್ಗೆ ಸಂಬಂಧಪಟ್ಟಂತ ಸ್ಟ್ರೋಕ್ ಬಗ್ಗೆ ಆಗಿರ್ಬೋದು. ಇವುಗಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಅವಾಗ ಕಾಲ ಕಾಲಕ್ಕೆ ಮೊದಲೇ ಚೆಕ್ ಮಾಡ್ಸಕ್ಕೆ ಒಂದೊಂದು ಕ್ಯಾಂಪ್ ಮಾಡ್ತಾ ಇರ್ತೀವಿ. ಎಲ್ಲರೂ ಬಂದು ಶುಗರ್ಗೆ ಬಿ ಪಿ ನಿಮ್ಗೇನಾದ್ರು ಡೌಟ್ ಇದ್ರೆ ಚೆಕ್ ಮಾಡಿಸ್ಕೊಳ್ಳಿ. ಮತ್ತೆ ಲೇಡೀಸ್ ಏನಾದ್ರು ಇದ್ರೆ ಅವರಿಗೆ ಕೆಲವೊಂದು ವೈಟ್ ಡಿಸ್ಚಾರ್ಜ್ ಆಗಿರ್ಬೋದು, ಅವರಿಗೆ ಗೊತ್ತಿರಲ್ಲ. ಕೆಲವೊಂದು ಸರ್ವೈಕಲ್ ಕ್ಯಾನ್ಸರ್ ಇರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ಆಗೋ ಲಕ್ಷಣಗಳಿರುತ್ತೆ. ಏನಾದ್ರು ಗಡ್ಡೆಗಳು ಆ ಥರ ಏನಾದ್ರು ಇದ್ರೆ ಬಂದು ಮೊದಲೇ ಚೆಕ್ ಮಾಡಿಸ್ಕೊಂಡು ನೀವೇನಾದ್ರು ಡಯಾಗ್ನೋಸಿಸ್ ಮಾಡಿದ್ರೆ ಬೇಗ ಟ್ರೀಟ್ಮೆಂಟ್, ಬೇಗ ನಾವೇನಾದ್ರು ಕಂಡುಹಿಡಿದು ಬೇಗ ಟ್ರೀಟ್ಮೆಂಟ್ ಕೊಡಿದ್ರೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ.
ವಿಮಾ ಸೌಲಭ್ಯ ಪಡೆದಿಲ್ದಕ್ಕಂತ ರಾಸುಗಳನ್ನ ಮರಣಿಸಿದ್ರೆ ಆ ಹಸು ಕರುಗಳಿಗೆ ಮತ್ತೆ ಕುರಿ ಮೇಕೆಗಳಿಗೆ, ಕುರಿ ಮೇಕೆಗಳಲ್ಲೂ ತುಂಬಾ ಜನ ನೀವು ಎಲ್ಲ ಎಷ್ಟೋ ಜನ ಆಗಲ್ಲ ಇನ್ಶೂರೆನ್ಸ್ ಮಾಡ್ತಾ ಇದಾರೆ. ಮತ್ತೆ ಎನ್ ಎಲ್ ಎಂ ಅಂತ ಒಂದು ಯೋಜನೆ ಇದೆ, ಅದರಲ್ಲೂ ಕೂಡ ಇನ್ಶೂರೆನ್ಸ್ ಬರುತ್ತೆ. ಆ ಇನ್ಶೂರೆನ್ಸ್ ಇರ್ಲಿಲ್ಲ ಅಂತಂತಂದ್ರೆ ಆಕಸ್ಮಿಕವಾಗಿ ಮರಣಿಸಿದ್ರೆ ಅನುಗ್ರಹ ಯೋಜನೆ ಅಂತಂತ ಮಾಡಿದ್ದಾರೆ. ಅದನ್ನ ಆ, ಸರ್ಕಾರಕ್ಕೆ ನಾನು ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟು ಆ ಇದನ್ನ ತಲುಪಿಸ್ತೇನೆ ಸರ್ಕಾರಕ್ಕೆ. ಸರ್ಕಾರ ತಮಗೆ ತಮ್ಮ ಅಕೌಂಟಿಗೆ ನೇರವಾಗಿ ಆ ಪರಿಹಾರವನ್ನು ತಲುಪಿಸುತ್ತೆ.
ರೂಢಿಪಡಂತ ತಳಿ, ಹಾಗೆ ಸಿ ಎಸ್ ಆರ್ ಅಂತಹ ಮೊದಲು ನೀವೇನು ಸಿ ಬಿ ಮೇಯ್ತಾ ಇದ್ರಿ, ಇವಾಗ ಸಿ ಎಸ್ ಆರ್ ಅಂತ ಒಳ್ಳೆ ಹೈಬ್ರಿಡ್ ತಳಿಗಳು ಬಂದಿದ್ದಾವೆ. ತುಂಬ ಚೆನ್ನಾಗ್ತಾ ಇದೆ ರೇಷ್ಮೆ. ಈ ವ್ಯಾಪ್ತಿಯಲ್ಲಿ ಯಾರು ಇಲ್ಲ. ನಮ್ಮ nelamangalaದಲ್ಲಿ ಒಂದು ನೂರಕ್ಕೂ ಹೆಚ್ಚು ಜನ ರೇಷ್ಮೆ ಬೆಳೀತಾ ಇದ್ದಾರೆ. ಚೆನ್ನಾಗಿದೆ ಇನ್ಕಮ್ಮು. ಯಾರು ಆಸ ಆಸಕ್ತಿ ಇದ್ರೆ ನನ್ನ ಫೋನ್ ನಂಬರನ್ನು ಪಿ ಡಿ ಒ ಅವರ ಸಿಗ್ನೇಚರ್ ಮಾಡ್ತೀವಲ್ಲ, ಆ ರಿಜಿಸ್ಟರಲ್ಲಿ ಎಂಟ್ರಿ ಮಾಡಿದ್ದೀನಿ. ಈಗ ಹೊಸದಾಗಿ ರೇಷ್ಮೆ ಮಾಡೋದಿದ್ರೆ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಡಿ ಇನ್ನೂರ ಐದು ಮಾನವ ದಿನಗಳನ್ನ ಕೊಡ್ತಾ ಇದ್ದೀವಿ. ಒಂದ್ ದಿವಸಕ್ಕೆ ಮುನ್ನೂರ ಹದಿನಾರು ರೂಪಾಯಿ ಇದೆ, ಗೊತ್ತಿದೆ ಎಲ್ರಿಗೂ ಮಾಹಿತಿ. ಹಾಗೆ ಸ ಅದಕ್ಕೆ ತೋಟ ಆದ್ಮೇಲೆ ಡ್ರಿಪ್ ಹಾಕ್ಸ್ಬೇಕಾಗುತ್ತೆ. ಡ್ರಿಪ್ಗೆ ಡಿಫ್ರೆಂಟ್ ಸ್ಪೇಸಿಂಗ್, ಅದಕ್ಕೆ ಒಂದು ಐವತ್ತೈದು ಸಾವಿರ ರೂಪಾಯಿವರೆಗೂ ಒಂದು ಎಕರೆ ಸಿಗ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ತೊಂಬತ್ತು ಪರ್ಸೆಂಟು, ಜನರಲ್ನವರಿಗೆ ಎಪ್ಪತ್ತೈದು ಪರ್ಸೆಂಟು. ಹಾಗೆ ನೀವು ಮನೆ ಕಟ್ತೀರಾ, ಮನೆ ಕಟ್ಟಿ ಎರಡು ಬೆಳೆ ಮಾಡಿದ್ಮೇಲೆ ವಿವಿಧ ಅಳತೆಯ ಮನೆಗಳಿಗೆ ವಿವಿಧ ಅಮೌಂಟ್ ಸಪ್ರೇಟ್ ಇದು ಇಪ್ಪತ್ತು ಗುಂಟೆ ಇದ್ದು ರೇಷ್ಮೆ ಮಾಡಿದ್ದು ಒಂದು ಮುನ್ನೂರು ಆರುನೂರು ಚದರದ ಒಳಗಡೆ ಮನೆ ಕಟ್ಟಿದ್ರೆ ಜನರಲ್ ಅವರಿಗೆ ಅರವತ್ತೇಳು ಸಾವಿರ ರೂಪಾಯಿ, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಎಂಬತ್ತೊಂದು ಸಾವಿರ ರೂಪಾಯಿ ಸಹಾಯಧನ ಇರ್ತದೆ. ಹಾಗೆ ಆರುನೂರು ಚದರಡಿ ಮೇಲ್ಪಟ್ಟು ಸಾವಿರ ಚದರಡಿ ಒಳಗಡೆ ಮನೆ ಕಟ್ಟಿದ್ರೆ ಜನರಲ್ನವ್ರಿಗೆ ಎರಡೂವರೆ ಲಕ್ಷ, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಮೂರು ಲಕ್ಷದವರೆಗೆ ಹಣ ಸಿಗ್ತದೆ, ಸಬ್ಸಿಡಿ ಬರ್ತದೆ. ನೀವು ಸ್ವಂತ ದುಡ್ಡಾಕಿ ಮನೆ ಕಟ್ಟಬೇಕಾಗಿರ್ತದೆ. ಆಮೇಲೆ ನಿಮಗೆ ಎರಡು ಬೆಳೆ ಮಾಡಿದ್ಮೇಲೆ ಬರ್ತದೆ. ಇಲಾಖೆಯ ಮಾನದಂಡದ ಪ್ರಕಾರ ಮನೆ ಕಟ್ಟಬೇಕಾಗಿರ್ತದೆ. ಮೂರ್ ಮೂರನೇದಾಗಿ ಸಾವಿರ ಚದರ ಮನೆ, ಹತ್ತು ಚದರದ ಮೇಲೆ ಮನೆ ಕಟ್ಟಿದ್ರೆ ಜನರಲ್ ಅವ್ರಿಗೆ ಮೂರುವರೆ ಲಕ್ಷ, ಮೂರು ಲಕ್ಷ ಮೂರು ಮೂರುವರೆ ಲಕ್ಷದವರೆಗೆ, ಎಸ್ ಸಿ ಎಸ್ ಟಿ ವರ್ಗದವರಿಗೆ ನಾಲ್ಕು ಲಕ್ಷದ ಐದು ಸಾವಿರ ರೂಪಾಯಿ ಅಮೌಂಟ್ ಬರ್ತದೆ. ಇದಕ್ಕೆ ಒಂದೂವರೆ ಎಕರೆ ರೇಷ್ಮೆ ಇರಬೇಕಾಗುತ್ತೆ. ಆರುನೂರು ಚದರಡಿಗೆ ಒಂದು ಎಕರೆ ರೇಷ್ಮೆ ಇರ್ತದೆ.
ಶಿಶುಪಾಲನಾ ಇಲಾಖೆ, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಪಶುಪಾಲನಾ ಇಲಾಖೆ, ರೇಷ್ಮೆ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಬೆಸ್ಕಾಂ ಇಲಾಖೆ, ಕೃಷಿ ಇಲಾಖೆ, ಅಬಕಾರಿ ಇಲಾಖೆ ಸೇರಿದಂತೆ ಇನ್ನಿತರ ಕೆಲ ಇಲಾಖೆಗಳ ಅಧಿಕಾರಿಗಳು ಗ್ರಾಮ ಸಭೆಗೆ ಭಾಗವಹಿಸಿದ್ರೆ, ಇನ್ನೂ ಸಾಕಷ್ಟು ಇಲಾಖೆಗಳ ಅಧಿಕಾರಿಗಳು ಆಗಮಿಸದ ಕಾರಣ ಸಾರ್ವಜನಿಕರು ಗ್ರಾಮ ಸಭೆಗೆ ಗೈರಾದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸೊ ದಯವಿಟ್ಟು ನರಸೀಪುರದಿಂದ ಪ್ರತಿನಿತ್ಯ ಸುಮಾರು ಇನ್ನೂರಿಂದ ಮುನ್ನೂರು ಮಕ್ಕಳು ಕಾಲೇಜ್ಗೆ ಹೋಗಿ ಬರ್ತಾರೆ. ಅದಲ್ಲದೆ ಸುಮಾರು ಐವತ್ತು ಜನ ಶಿಕ್ಷಕರು ಹೊರಗಡೆಯಿಂದ ಬಂದು ಹೋಗ್ತಾರೆ. ಶಿಕ್ಷಕರಿಗಿಂತ ಮಕ್ಕಳದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಬಸ್ಸು ಪಾವಗಡ ರೂಟ್ ಬರ್ತಕ್ಕಂಥ, ಅಲ್ಲಿಂದ ಪಾವಗಡದಿಂದ ಬರ್ತಕ್ಕಂಥ ಬಸ್ಸು ಒಂದು ನಿಲ್ಸಲ್ಲ. ಸುಮಾರು ಖಾಲಿ ಇದ್ರೂ ಕೂಡ ಸ್ಟಾಪ್ ಕೊಡ್ದಂಗೆ ಹಾಗೆ ಹೋಗ್ಬಿಡ್ತಾರೆ. ಈಗ ಅದರಿಂದ ಏನ್ ತೊಂದರೆ ಆಗುತ್ತೆ ಅಂದ್ರೆ ಮಕ್ಕಳು ಸಕಾಲಕ್ಕೆ ಸರಿಯಾಗಿ ಕಾಲೇಜ್ಗೆ ಹೋಗೋದಕ್ಕಾಗಲ್ಲ, ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗೋಕ್ಕಾಗಲ್ಲ. ನೋಡೋರಿಗೆ ಪ್ರಜೆಗಳಿಗೆ ಈಗ ಈಗ ಪಬ್ಲಿಕ್ ಏನಂತಂದ್ರೆ ಶಿಕ್ಷಕರು ಇಲ್ಲೇ ನಿಂತಿರ್ತಾರೆ, ಲೇಟಾಗಿ ಬರ್ತಾರೆ, ಎಲ್ಲ ಸಮಸ್ಯೆ ಆಗ್ತದೆ. ಅದರಿಂದ ದಯವಿಟ್ಟು ನೀವು ಸಾರಿಗೆ ಇಲಾಖೆಗೆ ಪಂಚಾಯತಿಯಿಂದ ದಯವಿಟ್ಟು ಮನವಿಯನ್ನು ಮಾಡಿ ಶಿಕ್ಷಕರ ಜೊತೆ ಮಕ್ಕಳಿಗೂ ಕೂಡ ಕಾಲೇಜ್ಗೆ ಹೋಗಿ ಬರ್ತಕ್ಕಂಥ ಮಕ್ಕಳಿಗೆ ತುಂಬಾ ಅನುಕೂಲ ಆಗುವಂತ ಇವತ್ತಿನ ವ್ಯವಸ್ಥೆನಲ್ಲಿ ಇದೆಲ್ಲ ಅನುಕೂಲವನ್ನು ಮಾಡಿಕೊಟ್ಟು ಈ ಶಿಕ್ಷಣ ಇಲಾಖೆಗಳೇ ಒಂದು ಅವಕಾಶವನ್ನು ಮಾಡಿ ಶಿಕ್ಷಣ ಇಲಾಖೆ ಪ್ರಗತಿ ಆಗೋದಕ್ಕೆ ನೀವೆಲ್ಲ ಸಹಕರಿಸಬೇಕು. ಬಹಳ ತೊಂದರೆ ಆಗ್ತಿದೆ ಸರ್, ದಯವಿಟ್ಟು ಇದೊಂದು ನೀವು ದಯವಿಟ್ಟು ಗಮನಿಸಿ, ನೀವು ಮೇಲಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತ ಕೇಳ್ಕೊತೀನಿ.
ಟಾರ್ಪಲ್ಗೆ ಕೊಟ್ಟು ಆರು ತಿಂಗಳಾಗಿದೆ, ಮನೆ ಬಿದ್ದೋಯ್ತು. ಇವಾಗ ಎಲ್ಲ ಗುಡ್ಲಾಕಿ ಕಾಲ ಕಾಣ್ತಾ ಇದ್ದೀವಿ. ಇಂಥ ಪರಿಸ್ಥಿತಿ.
ಬಂದಿಲ್ಲ, ಆರು ತಿಂಗಳಿಂದನೂ ಬಂದಿಲ್ಲ. ಈಗ ಬರ್ತದಲ್ಲ, ಅವಾಗ ನೀವು ಆಧಾರ್ ಕಾರ್ಡ್ ಕೊಟ್ಟಿದ್ದೀರಲ್ವಾ ಜೆರಾಕ್ಸು, ಆಯ್ತು, ಅದ್ರ ಮೇಲೆ ಫೋನ್ ನಂಬರ್ ಬರ್ದಿರ್ತಾರೆ.
ಆಧಾರ್ ಕಾರ್ಡು, ಅದು ಜಾತಿ ಸರ್ಟಿಫಿಕೇಟ್ ತಮ್ಮ, ಇನ್ಕಮ್ ಸರ್ಟಿಫಿಕೇಟ್ ತಮ್ಮ, ಅದಕ್ಕೆ ಐನೂರು ಖರ್ಚು ಮಾಡಿದ್ದಾಯ್ತು.
ಇನ್ಕಮ್ ಕೇಳೋದಿಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳಿರ್ತಾರೆ.
ಅದೆಲ್ಲ ತಮ್ಮನ್ ಕೊಟ್ಟಿದ್ದಾಯ್ತು. ಈಗ ಬಂದ್ರೆ ಬಂದಿಲ್ಲ, ಯಾವಾಗನೂ ಹೋಗ್ಲಿ ಬಂದಿಲ್ಲ.
ಅಲ್ಲ, ಬಂದಾಗ ಬಂದಿದೆ ಅಂತ ಹೇಳ್ತೀವಲ್ವಾ, ಬರ್ದೇ ಇರೋವಾಗ ಬಂದಿಲ್ಲ ಅಂತಾನೆ ಹೇಳ್ಬೇಕು ಅದನ್ನ.
ಬಂದು ಸುಮ್ಮನೆ ಯಾಕ್ರಮಣಿ ಬಡವ್ರನ್ನ ಶಿಕ್ಷಿ ಶಿಕ್ಷಿ ಹಾಳು ಮಾಡ್ಸಿರವು.
ಹಾ, ಅದನ್ನ ಕಳಿಸ್ಕೊಡ್ತೀನಿ ಸರ್, ನಿಮ್ಮ ಪಂಚಾಯತಿ ಮೇಲ್ ಮಾಡ್ತೀನಿ ಸರ್.
ನಾನು ಮನೆ ಬಿದ್ದೋಗಿದೆ, ಇನ್ನೆಲ್ಲಿ ಆ ಗುಡ್ಲಾಗ ಒಂದು ವಾಸ ಮಾಡ್ಬೇಕು ಸ್ವಾಮಿ.
ತಗೊಳ್ರಂತೆ ಇವರೇ.
ನಿಮಗೆ ಕೃತಜ್ಞನಾಗಿದ್ದೀನಿ.
ದುಡ್ಡು ಕೊಟ್ಟು ಫೈರಿಂಗ್ ತರಿಸಿ, ಸಬ್ ಇನ್ಸ್ಪೆಕ್ಟರ್ ಕರೆಸಿ, ದಫೇದಾರೆಲ್ಲ ಕರೆಸಿ ಐದು ಸಾವಿರ ಆರು ಸಾವಿರ ಖರ್ಚಾಯಿತು. ನಾನೇ ಮಾಡಿದ ಬಿಲ್ಲು ಐನೂರು ರೂಪಾಯಿ ಮೇಡಮ್ನವರು ಕೃಷಿ ಇಲಾಖೆಯಿಂದ. ನೋಡಿ, ಆ ಫೋಟೋ ತಂದಿದ್ದೀನಿ, ಆ ರೆಕಾರ್ಡ್ ಸಿಕ್ಕಲಿಲ್ಲ. ಬಂದಿರಲಿಲ್ಲ. ಐನೂರು ರೂಪಾಯಿ ಮರ ನಾನು ತಗೊಂಡಿಲ್ಲ ಬಿಲ್ಲು, ಸೈನು ಹಾಕಿಲ್ಲ ನಾನು ಕೃಷಿ ಇಲಾಖೆಯಿಂದ. ನಾನು ಎಷ್ಟು ಸರಿ ತಿರುಗಿರ್ಬೇಕು nelamangala ಕ್ಕೆ? ನಾನು ಬಡವರಿಗೆ ಮೂರು ಸರಿ ಒಂದು ಸುತ್ತೋಗಿದ ಮೇಲೆ ಬರೀ ಐನೂರು ರೂಪಾಯಿ ನಾನು ಮಾಡಕ್ಕೆ ರೈತರಿಗೆ ಕೊಡೋದು. ಏನು ಒಂದು ಹೊಸ ತಕ್ಕೋದ್ರೆ ಏನ್ ಕೊಡ್ತೀರಾ, ಒಂದು ಒಂದು ಸುಟ್ಟೋದ್ರೆ ಏನ್ ಕೊಡ್ತೀರಾ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ ಏನ್ಕೋ? ನಮಗೆ ಬಡವರಿಗೆ ಕೊಡಕ್ಕೆ ನೀವು ಮೂರು ಮೂರು ಸರಿ ಸುಟ್ಟ ಸಮಯ ಐನೂರು ರೂಪಾಯಿ ನಾವು ಒಂದು ಆಳಿನ ಕೂಲಿ ಆಯ್ತು ಮೇಡಮ್. ನಾನು ಎಮ್ ಎಲ್ ಎ ಒಬ್ಬ ಅಷ್ಟೇ ಕೃಷಿ ಇಲಾಖೆ ಚಕ್ಕಿಗೆ ಸೈನ್ ಹಾಕಿದ್ದನ್ನ ನೀವು ಹೆಂಗೆ ಡ್ರಾ ಮಾಡ್ಕೊಂಡಿರೋದನ್ನ?
ತಪ್ಪದು.
ಆ ರೈತರಿಗೆ ಏನ್ ಮಾಡ್ತಿದ್ದೀರಾ ನೀವು?
ಆಯ್ತು, ಉತ್ತರ ಕೊಡ್ತಾರೆ ಇಲ್ಲಿ.
ಏನು ಉತ್ತರ ಕೊಡೋದು? ಮೂರು ವರ್ಷದಿಂದ ಗ್ರಾಮ ಸಭೆ ಮಾಡಿ ಎಷ್ಟು ವರ್ಷ ಆಯ್ತು?
ಹೇಳ್ತಾರೆ, ನಿಮ್ ನಿಮ್ ಕ್ವಶನ್ ಹೇಳ್ತಾರೆ ಅವ್ರು.
ನೋಡಿ ನೋಡಿ ತಲಾ ಪಂಚಾಯತಿ ಐತೆ ನೋಡಿ ಈಗ ಯಾರೇ ಬಂದ್ರು ಸರ್ವೆ ಮಾಡಿ ನೋಡಿ ಸಮಯ ಕೃಷಿ ಇಲಾಖೆಯಿಂದ ಬಂದ ಇನ್ಸ್ಪೆಕ್ಟ್ರು, ಅದು ನಂದು ಫೋಟೋ ನೋಡಿ. ನೋಡಿ ಈ ತರ ಮಾಡ್ತೀರ ನೀವು? ಹೇಳಿ ನಾವು ಐನೂರು ರೂಪಾಯಿ ಒಂದು ಆಳಿನ ಕೂಲಿ ಎಷ್ಟು
ಆಯ್ತಾಯ್ತು, ಹೇಳ್ತಾರೆ ಇದು.
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಹೇಳ್ತಾರೆ.
ಹೇಳಿ.
ವಿಚಿತ್ರದಲ್ಲಿ ಏನಿದೆ ಅಂದ್ರೆ ಕಾಳು ಸಹಿತ ಮತ್ತೆ ಕಾಳು ರಹಿತ ಅಂತ ಇರುತ್ತೆ.
ಹನ್ನೆರಡು ಸರಿ
ಕಾಳು ಸಹಿತ ಆದ್ರೆ ಎಸ್ಟಿಮೇಷನ್ ಜಾಸ್ತಿ ಆಗುತ್ತೆ ಅದಕ್ಕೆ.
ಹೇಳಿ.
ಕಾಳು ರಹಿತ ಆದ್ರೆ ಎಸ್ಟಿಮೇಷನ್ ಕಡಿಮೆ ಆಗುತ್ತೆ. ಇದು ಯಾರು ನಾವು ನಾವು ಏನ್ ಅಧಿಕಾರಿಗಳಿದೀವಿ, ಸರ್ಕಾರದ ಏನು ಗೈಡ್ಲೈನ್ಸ್ ಇದಾವೆ ಅದನ್ನ ಯಥಾವತ್ತಾಗಿ ನಾವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಮಾತ್ರ ನಾವು ಇರೋದಿಲ್ಲ. ನಾವು ಸ್ವಂತದ್ದನ್ನು ಏನು ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅದರಲ್ಲೂ ಅಬಕಾರಿ ಇಲಾಖೆಯ ಮುಖ್ಯ ಅಧಿಕಾರಿ ಗ್ರಾಮ ಸಭೆಗೆ ಆಗಮಿಸದೆ ಇಲಾಖೆಯ ಅಧಿಕಾರಿಯೊಬ್ಬರನ್ನ ಕಳುಹಿಸಿದ್ದರಿಂದ ನರಸೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಕೆಲವೊಂದು ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದು, ಅಂತಹ ಅಂಗಡಿಗಳ ಮಾಲೀಕರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಗ್ರಾಮಸ್ಥರುಗಳು ಅಬಕಾರಿ ಇಲಾಖೆಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ವಾಚ್ ಮಾಡಿ ಯಾವ ಅಂಗಡಿಯಲ್ಲಿ ಮಾಡ್ತಾರೆ, ದ್ರಾಯ ದ್ರಾಕ್ಷಿ ಎಲ್ಲಿದ್ದಾರೆ ಅವ್ರು ಹಿಡ್ದಾಕಿ. ಇಲ್ಲಿ ನರಸೀಪುರದಲ್ಲಿ ತೋಪಲ್ಲಿ ಮಾರೋದ್ರಿಂದ ಜನ ಇಲ್ಲೇ ಕುಡಿದು ಇಲ್ಲೇ ಮಲಗ್ತಾರೆ. ಅದೇ ಡಾಬಸ್ಪೇಟೆ ಆಗಲಿ ದೂರದಿಂದ ತರಬೇಕು ಕುಡಿಬೇಕು ಅಂದ್ರೆ ಒಂದು ಎರಡು ಕುಡಿದಿರ್ತಾನೆ, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡಿರ್ತಾನೆ. ಹತ್ರ ಸಿಕ್ಕೋದ್ರಿಂದ ಹಳ್ಳಿ ಹಳ್ಳಿನೂ ಒಂದ್ ಮೂರ್ ಮನೆ ಇದ್ರೆ ಮೂರ್ ಮನೆಗೂ ಮಾಡ್ತಾ ಇರ್ತಾರೆ. ಅಧಿಕಾರಿಗಳು ಬರ್ದಲ್ಲೇ ನೀವು ಬಂದ್ರೆ ಅದಕ್ಕೆ ಪ್ರಯೋಜನ ಸಿಗಲ್ಲ ಸರ್.
ಯಾವುದೇ ಕಾರಣಕ್ಕೂ ಒಂದು ದಿನನೂ ನಿಲ್ಲಿಸ್ಲಿಲ್ಲ. ಕುಡುಕರು ಕಾಟ ಕಮ್ಮಿ ಆಗಿಲ್ಲ ತೋಪಲ್ಲಿ.
ಅಲ್ಲ ಸರ್,
ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಸಹ ಎಣ್ಣೆ ಮಾರ್ತಿರ್ತಾರೆ.
ನಮಗೂ ಸರ
ಹೋಗ್ತಾರೆ, ಮನೆಗೆ ಹೋಗ್ತಾರೆ, ತಾಂಬರ್ತಾರೆ, ಕುಡಿತಾರೆ, ಸುಮ್ಮನಿರ್ತಾರೆ. ನೀವು ಇದಕ್ಕೆ ಯಾವ್ದಾದ್ರು ಒಂದು ಪರಿಹಾರ ಕೊಡ್ಬೇಕು, ಇಲ್ಲ ಹೇಳ್ಬೇಕು, ಇಲ್ಲ ನಿಮ್ ಕೈಲಿ ಆಗಲ್ಲ ಅಂದ್ರೆ ಬಿಟ್ಬಿಡ್ಬೇಕಂತ. ಅವ್ರಿಗೆ ಎಲ್ಲಾರು ಮಾರ್ಕೊಂಬಿಡಿ ಅಂತ, ಎಲ್ಲಾರು ಮನೆಗೆ ತಗೊಂಡು ಮಾರ್ತಾರೆ.
ನಾವು ಅಧಿಕಾರಿ ಆಗಿದ್ರು ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ಬೇಕು. ನಾವು ಕಾನೂನು ಬಿಟ್ಟು ಕೆಲಸ.
ಅದೇ ಕೆಲಸ ಕೆಮಿಕಲ್ಸ್ ಎಲ್ಲ ಬಿಡಿ.
ಅಲ್ಲ, ಹೇಳ್ತೀನಿ, ನಾವು ನಾವು ಕಾನೂನು ಬಿಟ್ಟು ಕೆಲಸ ಮಾಡಕ್ಕಾಗಲ್ಲ ಸರ್. ಫಿಫ್ಟಿನೇ ಕೇಸ್ ಹಾಕ್ತೀವಿ, ಫಿಫ್ಟಿನೇ ಪೆಟ್ಟಿ ಕೇಸ್ ಹಾಕಿದ್ವಿ ಅಂತ ದಂಡ ಕಟ್ಟಿಸ್ತೀವಿ, ಎರಡ್ ಸಾವಿರ ದಂಡ ಕಟ್ಟಿಸ್ತೀವಿ. ದಂಡ ಕಟ್ತಾರೆ. ತಿರ್ಗಾ ನಾವು ಮಾಡೋಣ ಅಂತ ಹೇಳ್ತೀವಿ. ಸಾರ್ವಜನಿಕರು ನೀವು ಅದಕ್ಕೆ ಸಹಕಾರ ಮಾಡ್ಬೇಕು. ಏನಂದ್ರೆ ನಿಲ್ಲಿಸ್ಬೇಕು ಅಂತ ನೀವು ನೀವು ಎಲ್ಲ ಸಭೆ ತಗೋತೀರ, ಎಲ್ಲ ಮಾಡ್ತೀರ. ನೀವು ಗಟ್ಟಿಯಾಗಿ ಊರಲ್ಲಿ ನೀವು ಮಾತಾಡಬಾರ್ದು, ನೀವು ಮಾತಾಡಿ.
ಅದೇ ನಾವ್ ಹೇಳ್ತಿದ್ವಿ, ಸರ್ ಅವ್ರಿಗೆ.
ಅಲ್ಲ, ನಾ ಈಗ ನಾವು ಕಾನೂನು ಬಿಟ್ಟು ಕೆಲಸ ಮಾಡಕ್ಕಾಗಲ್ಲ ಸರ್.
ಸರ್ಕಾರನೇ ಕೇಳಲ್ಲ ಕೇಳಲ್ಲ ಅಂದ್ಮೇಲೆ ನಾವಲ್ಲಿ ಕೇಳೋದು ತಪ್ಪಾಗುತ್ತಲ್ಲ ಸರ್.
ಅಲ್ಲ ಸರ್,
ನಾವೇನಾದ್ರು ಕರೆಕ್ಟ್ ಆಗಿ ಕೇಳಕ್ ಹೋದ್ರೆ ಸರ್ಕಾರ ನಮ್ಮ ಮೇಲೆ ಎಫ್ I R ಹಾಕ್ತಾರಲ್ಲ ಆಮೇಲೆ ಹೋಗಿ ಹೋಗಿ ಸುಮ್ ಸುಮ್ನೆ ಗಲಾಟೆ ಮಾಡ್ತಾ ಇದ್ದಾನೆ ಅಂತ.
ಈಗ ಈಗ ಆ ದೂರ ಇರ್ಲಾರ್ದೆ ನಾವು ಹೋದ್ರೆ
ಅವಾಗ ನಾವೇ ಮಾಡೋಣ? ಎಲ್ಲರಿಗೂ ಗೊತ್ತು ಸರ್, ಪ್ರತಿಯೊಬ್ಬ ಏರಿಯಾ ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ ಅನ್ನಂಗೇನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು.
ಆಗಲ್ಲ ಸರ್, ಆಗೋದಿಲ್ಲ. ಯಾಕೆ
ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೂ ಗೊತ್ತು. ಗ್ರಾಮ ಪಂಚಾಯತಿ ಮುಂದೆ ಎಣ್ಣೆ ಮಾರಲ್ವಾ,
ಅಲ್ಲ, ಅವ್ರ ಮೇಲೆ ಕೇಸ್ ಟೂ ಗಾಡಿ ಮೇಲೆ ಸೀಸ್ ಮಾಡಿ ಅವ್ರ ಮೇಲೆ ಕೇಸ್.
ಎಣ್ಣೆ ಮಾರಲ್ವಾ, ನಿಮ್ಗೂ ಗೊತ್ತು. ಅಲ್ವಾ ಅಲ್ದಾಡ್ತಾ ಇದಾರೆ, ಅವ್ರ ಪಾಡಿಗೆ ಅವ್ರು ಮಾರ್ಕಂತ ಇರ್ತಾರೆ ಅಷ್ಟೇ.
ಅಲ್ಲ ಸರ್, ನಮ್ ನಾನು ಹೇಳ್ತಲ್ಲ ಸರ್, ಕಾನೂನು ಅಡಿಯಲ್ಲಿ ನಾವು ಏನ್ ಕೆಲಸ ಮಾಡ್ಬೇಕು ಅದನ್ನ ಅಷ್ಟೇ ಮಾಡುವ, ಅದನ್ನ ಕಾನೂನು ಬಿಟ್ಟು ಮಾಡಕ್ ಆಗಲ್ಲ.
ಲೈಸೆನ್ಸ್ ರದ್ದು ಮಾಡಿ ಅವ್ರನ್ನ, ಕೇಸ್ ಕಟ್ಲ ಆಚೆ ಕಡೆ ಅವ್ರನ್ನ.
ಅವರು ಒಂದು ಕ್ವಾರ್ಟರ್ ಆಚೆ ಪಾರ್ಸಲ್ ಕೊಡುವಾಗಿಲ್ಲ. ಆದ್ರೆ ಪಾರ್ಸಲ್ ಹೋಗ್ತಾ ಇರೋದು ದಾಸಪೇಟೆಯಿಂದ.
ಪ್ರತಿ ಮನುಷ್ಯನಿಗೂ ಎರಡು ಬಾಟ್ಲು ಒಂದ್ ಬಾಟ್ಲು ಕೊಡಕ್ ತರ ಮಾಡಿ ಕೇಸ್ ಕಟ್ಲೆ ಕೊಡ್ತಾ ಇದಾರಲ್ಲ ಅವ್ರಿಗೆ.
ದಾಸಪೇಟೆಯಲ್ಲಿ ಒಂದು ವೈನ್ ಸ್ಟೋರ್ ಇಲ್ಲ. ದಾಸಪೇಟೆ ಪಂಚಾಯತಿಯಲ್ಲಿ ಒಂದು ವೈನ್ ಸ್ಟೋರ್.
ಅದನ್ನೇ ಹೇಳ್ತಾರೆ. ನಿಮ್ಗೆ ಆ ತರ ಕೊಡಕ್ ಅಧಿಕಾರ ಇಲ್ಲ ಸರ್ ನಿಮ್ಗೆ. ಇಲ್ಲಿ ಬರ್ತೀರಾ, ಇಲ್ಲಿ ನೀವು ಕಂಪ್ಲೇಂಟ್ ಕೊಡಿ, ನೀವು ಹಿಡ್ಕೊಡಿ ಅಂತ.
ಹಿಡ್ಕೊಳ್ಳಿ ಅಲ್ಲ ಸರ್,
ಮತ್ತೆ ನೀವ್ ಹೇಳ್ತಾ ಇರೋದೇನು?
ಸರ್, ನೀವು ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ಹೊರತು
ಅದನ್ನ ನೀವು ನೋಡಿ, ಅದನ್ನ ಹೇಳ್ತಾ ಇರೋದು. ಈಗ ಅಧೀಕ್ಷಕರು ಬರಬೇಕು, ಇಂಥ ಜಾಗದಲ್ಲಿ ಹತ್ರ ನಾವು ಕೇಳಬೇಕು. ಈ ಪಾಪ ನೀವೇನ್ ಹೇಳಕ್ಕಾಗತ್ತೆ? ನೀವ್ ಇರೋದ್ರ ಕೇಳಿಸ್ಕೊಂತ ಇದ್ದೀರಾ
ಈಗ
ನಾವು ಸುಮ್ಮನೆ ಕೇಳಿಸ್ಕೊಂಡು ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ನೋಡಿ. ಒಂದ್ ನಿಮಿಷ, ನೀವು ಅವತ್ತಿಂದ ಬರ್ತಲೇ ಇದ್ದೀರಾ, ಬರೀ ನಮ್ಮ ಮೊದಲ ಬಂದು ವೆರಿಫಿಕೇಶನ್ ಬಂದಿದ್ದರಿಂದ ಹೋಗ್ತಾ ಇದ್ದೀರಾ. ಏನ್ ಏನ್ ತಗೊಂಡಿದ್ದೀರಾ ನೀವು ಕ್ರಮ
ಅಲ್ಲ ಸರ್, ಫಿಫ್ಟೀನ್ ಕೇಸ್ ಹಾಕಿದೀವಿ.
ಸರ್? ನಮ್ ಕೇಸ್ ಕೊಟ್ಟು ನಮ್ ಕೇಸ್ ಕಟ್ಟ ಎಷ್ಟು ಜನಕ್ಕೆ ಹಾಕಿದ್ದೀರಾ ನೀವು?
ಎಲ್ಲ ಅಂಗಡಿಲಿ ಯಾರ್ಯಾರು ಮಾಡ್ತಾರೆ ಎಲ್ಲ ಅಂಗಡಿಗೂ ಫಿಫ್ಟೀನ್ ಹಾಕಿ ದಂಡ ಕಟ್ಸಿದ್ವಿ, ದಂಡ ಕಟ್ಸಿದ್ವಿ.
ಮತ್ತೆ ಏನ್ ಮಾಡಿದೀರಾ? ಮತ್ತೆ ಏನ್ ಮಾಡಿದೀರಾ ನೋಡಿ?
ಆಮೇಲೆ ಇನ್ನೊಬ್ರು ಹನುಮಂತರಾಜನ್ ಅವರು ಕೇಸ್ ಹಾಕಿದ್ವಿ, ವಿನೇಶ್ ಕೇಸ್ ಹಾಕಿದ್ವಿ.
ಇದಕ್ಕೆಲ್ಲ ಒಂದು ಮಾರ್ಗ ಹೇಳ್ತೀನಿ. ನನ್ನ ಪ್ರಕಾರ ನೀವು ಏನ್ ಡಾಬಸ್ಪೇಟೆಯಲ್ಲಿ ಹೋಲ್ಸೇಲ್ ಅಂಗಡಿಗಳಿದಾವೆ, ಅವರು ನೀವು ಇಲ್ಲಿಗೆ ಯಾರು ಸಪ್ಲೈ ಕೊಡ್ತಾರೆ ನೋಡಿ, ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ನೀವು ಅವ್ರ ಕೇಸ್ ಕಟ್ಲೆ ಕೊಡ್ತಕ್ಕಂತ ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ಅದನ್ನ ಆ ಕೆಲಸ ಮಾಡಿದ್ರೆ ನಮ್ಮ ಇವತ್ತು ಇಲ್ಲಿ ಉದ್ಧಾರ ಆಗ್ತದೆ. ನೀವು ಅದನ್ನ ಬಿಟ್ಬಿಡ್ತೀರಾ ನೀವು ಅದನ್ನ
ಇಲ್ಲ, ನಾವು ಏನ್ ಕ್ರಮ ತಗೋಬೇಕು ಅದನ್ನ ನಾವು ಹೇಳ್ತೇವೆ, ಅಧಿಕಾರಿಗಳಿಗೆ ಹೇಳಿ ಅಲ್ಲಿ ಕ್ರಮ ತಗೋತೀವಿ.
ಅಷ್ಟ್ ಮಾಡಿ. ನೆಕ್ಸ್ಟ್ ಇದ್ರಲ್ಲಿ ನಮ್ಮ ಪಂಚಾಯತಿ ಬರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ವೈನ್ ಸ್ಟಾರ್ ಇಂದ ಆಗ್ಬೋದು, ಸಿ ಎಲ್ ಸೆವೆನ್ ಇಂದ ಆಗ್ಬೋದು, ಕೇಸ್ ಕಟ್ಲೆ ಆಚೆ ಬರಬಾರ್ದು.
ಓಕೆ ಓಕೆ,
ಹಾ, ಅದನ್ನ ಫಸ್ಟ್ ನೀವು ರಿಪೋರ್ಟ್ ಮಾಡ್ಕೊಳ್ಳಿ. ನಮ್ಮ ನರಸೀಪುರ ಪಂಚಾಯತಿಯಿಂದ ಈ ತರ ಆಗಿದೆ, ಯಾವುದೇ ಕಾರಣಕ್ಕೂ ಕೇಸ್ ಕಟ್ಲೆ ಈಚೆ ಬರಬಾರ್ದು. ನೀವೇ ಹೊಣೆಗಾರರು ಸರ್, ಏನನ್ನ ಅದು ನೀವೇ ಹೊಣೆಗಾರರು.
ನಾವು ಅಧಿಕಾರಿಗಳಿಗೆ ಹೇಳಿ.
ನಾನು ನೇಸರಿ ಬರಂಗೆ ನೀವು ಕೇಳ ಬರಂಗಿಲ್ಲ ನೀವು.
ಸರ್, ಪ್ರತಿ ಸರ್ ಪ್ರತಿ ಬಾಟ್ಲಿ ಮ್ಯಾಗ ಇರತ್ತೆ ಇದು ಬಾರ್ ಎಣ್ಣೆ ಅಂತ ಗೊತ್ತಾಗತ್ತೆ ವೈನ್ ಸ್ಟೋರ್ ಅಲ್ಲ ಅಂತ. ಆದ್ರೂ ಇಲ್ಲಿ ಸಪ್ಲೈ ಆಗ್ತಾರ ಬಾರಿಂದ,
ಈಗ ಸರ್ ನೀವೀಗ ಹೇಳಿದ್ರಿ,
ನನಗೆ ಗೊತ್ತಿಲ್ಲ ಬಾರು ವೈನ್ ಸ್ಟೋರ್ ಬಗ್ಗೆ ನನಗೆ ಗೊತ್ತಿಲ್ಲ.
ವೈನ್ ಸ್ಟೋರ್ ಒಂದೂ ಇಲ್ಲ.
ಕೇಸ್ ಕಟ್ಲೆ ಕೊಡಬಾರ್ದು ಅವರು.
ದಾಬಸ್ಪೇಟೆ ಒಂದು ವೈನ್ ಸ್ಟೋರ್ ಇಲ್ಲ.
ಇವಾಗ ನೀವೇ ಈಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅಂತವ್ರು ಯಾರ್ಯಾರು ಅಂಗಡಿ ಮಾಡ್ತಾ ಇದಾರೆ ಅನ್ಬಿಟ್ಟು ನೀವೇನೋ ಅವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಅವ್ರ ಅಂಗಡಿ ಕ್ಲೋಸ್ ಮಾಡಿಸ್ತೀನಿ ಅಂತ ಹೇಳಿದಾರೆ ಗ್ರಾಮ ಪಂಚಾಯತಿ ಪರವಾಗಿ. ದಯಮಾಡಿ ಅವ್ರಿಗೆ ನೀವು ಅರ್ಜಿ ಕೊಡ್ಬೇಕು. ಈ ವಾರದಲ್ಲಿ ಯಾರ್ಯಾರು ಎಣ್ಣೆ ಎಣ್ಣೆ ಮಾಡ್ತಾ ಇದಾರೆ ಅವ್ರ ಅಂಗಡಿಗಳೆಲ್ಲ ನಿಷೇಧ ಆಗ್ಬೇಕು ತೋಪಲ್ಲಿ. ಯಾರು ಮಾಡಿದ್ರು ಅವರು ನಮ್ಮವರೇ ಇರ್ಬೋದು, ಬೇರೆ ಆಗಿರ್ಬೋದು, ನಮ್ಮವರಾಗಿರ್ಬೋದು, ನಮ್ಮ ಅಣ್ಣನೇ ಆಗಿರ್ಬೋದು, ಅವ್ರ ಸೆಕೆಂಡ್ರಿ ಯಾರು ಮಾಡ್ತಾ ಇದಾರೆ ಸೆಕೆಂಡ್ರಿ, ಬಟ್ ನಿಲ್ಬೇಕು.
ಅಷ್ಟೇ. ದಯಮಾಡಿ ಅವ್ರಿಗೆ ಕೊಡಿ. ಈ ವಾರದಲ್ಲಿ ಅದು ಕ್ಲಿಯರ್ ಆಗಲೇಬೇಕು ಸರ್. ದಯಮಾಡಿ ಕ್ಲಿಯರ್ ಮಾಡಲೇಬೇಕು. ಇಲ್ಲ ಅಂಗಡಿ ಏನ್ ಮಾಡಿದ್ರು ಅದು ಗ್ರಾಮ ಪಂಚಾಯತಿ ಲೆವೆಲ್ ಬಂದ್ರೆ ಆ ಅಂಗಡಿ ಕ್ಯಾನ್ಸಲ್ ಮಾಡಿಸ್ತೀವಿ.
ಗ್ರಾಮ ಸಭೆ ಭಾಳ ಯಶಸ್ವಿಯಾಗಿ ನಡೀತಾ ಇತ್ತು. ಅಧಿಕಾರಿಗಳ ಒಂದು ಕೊರತೆಯಿಂದ ಇವತ್ತು ಗ್ರಾಮ ಸಭೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಸಮಾಧಾನ ಆಗಿಲ್ಲ. ಮೂವತ್ತ್ಮೂರು ಇಲಾಖೆಗೆ ನಾವು ಈಗ ಆಲ್ರೆಡಿ ತಿಳಿಸಿದ್ವಿ, ವಿಚಾರ ಮುಟ್ಟಿಸಿದ್ವಿ, ಖಂಡಿತವಾಗಿ ಬರಲೇಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟು ಅವರಿಗೆ ಬಂದಿದ್ವಿ. ಆದರೂ ಯಾರೂ ಬಂದಿಲ್ಲ ಅಧಿಕಾರಿಗಳು. ಕೇವಲ ಒಂದು ಏಳೆಂಟು ಇಲಾಖೆಯಲ್ಲಿ ಮಾತ್ರ ಬಂದಿದ್ದೋ. ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಬೇಸರ ತರಿಸಿದೆ. ಖಂಡಿತವಾಗಿ ಅದು ಭಾಳ ಇಲ್ಲಿ ಒಂದು ಪವಿತ್ರವಾದ ಕ್ಷೇತ್ರ, ಆತ್ಮಾರಾಮ ಕ್ಷೇತ್ರ ಅಂದರೆ ಇದಕ್ಕೊಂದು ಬೆಲೆ ಇದೆ. ಆ ಕ್ಷೇತ್ರದಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ದೇವಸ್ಥಾನ ಇರಬೇಕು, ಎಲ್ಲಿ ಬೇಕೋ ಅಲ್ಲಿ ಕು ಮದ್ಯಪ್ರಿಯರು ಕುಡಿದ್ಬಿಟ್ಟು ಆ ಒಂದು ಬಾಟ್ಲುಗಳು ಮತ್ತು ಒಂದು ಅದೇನು ಪಾಕೆಟ್ ಇದಾವೆ ಎಲ್ಲಿ ಬೇಕೋ ಅಲ್ಲಿ ಬಿಸಾಕಿ ಹೋಗ್ತಾರೆ. ಸುಮಾರು ಬಾರಿ ನಾನು ಅವ್ರಿಗೆ ಅಬಕಾರಿ ಇಲಾಖೆಯವ್ರಿಗೆ ಮನವಿ ಮಾಡ್ಕೊಂಡಿದ್ವಿ, ಫೋನ್ ಮುಖಾಂತರ ಮತ್ತು ಲಿಖಿತವಾಗಿ ಎಲ್ಲ ಅರ್ಜಿ ಕೊಟ್ಟಿದ್ವಿ. ಆದರೂ ಅವರು ಬರ್ತಾರೆ, ಸುಮ್ಮನೆ ಒಂದು ರೌಂಡ್ ಹಿಂಗೆ ಓಡಾಡ್ತಾರೆ, ಹೊರ್ಟೋಗ್ತಾರೆ. ಅದು ಸರಿಯಾದ ರೀತಿ ಕ್ರಮ ತಗೊಂಡಿಲ್ಲ. ಈಗ ನಾವು ಅದಕ್ಕೆ ಸರಿಯಾದ ರೀತಿ ಕ್ರಮ ತಗೊಂಡು ಏನು ಅಬಕಾರಿ ಇನ್ಸ್ಪೆಕ್ಟ್ರ್ ಇದೆ ಅವ್ರ ಹತ್ರ ಹೋಗಿ ಕೂತ್ಕೊಂಡು, ನೋಡಮ್ಮ ನೀವು ಇಲ್ಲಿ ಎಣ್ಣೆ ಮಾರೋದು ನಿಲ್ಲಿಸಲಿಲ್ಲ ಅಂದ್ರೆ ನಾವು ಧರಣಿ ಕೂತ್ಕೊಂತೀವಿ ಅಂತಕ್ಕಂಥ ಒಂದು ಮಾತನ್ನು ಅವ್ರು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ವಿ ಸರ್.
ಕೆಲ ಸಾರ್ವಜನಿಕರು ಬಂದು ಹೇಳಿದ್ರು, ಅಧ್ಯಕ್ಷರೇ ನೀವು ಅಧ್ಯಕ್ಷ ಆದಮೇಲೆ ಕೆಲವೊಂದು ಸಹಕಾರ ಮಾಡಿದ್ರ, ನಿಮಗೆ ಧನ್ಯವಾದಗಳು ಅಂತಲೂ ಕೂಡ ಹೇಳಿದ್ರು. ಇದ್ರ ಬಗ್ಗೆ ಏನು ಸಹಕಾರ ಮಾಡಿದ್ರ, ಇದು ತಮ್ಮ ಅಭಿಪ್ರಾಯ ಏನು?
ಸಹಕಾರ ಏನಿಲ್ಲ, ಈಗ ಸಾರ್ವಜನಿಕರ ಜೀವನದಲ್ಲಿ ನಾವು ಗುರುತಿಸ್ಕೊಂಡ್ಮೇಲೆ ಈಗ ಶಾಲೆ ಯಾವುದೋ ಪ್ರತಿಭಾ ಕಾರಂಜಿ ಇರ್ಬೋದು, ಮತ್ತು ಯಾವುದೋ ಗಣಿತ ಎಕ್ಸಾಮ್ ಇರ್ಬೋದು, ಈ ಸಭೆ ಸಭೆ ಸಮಾರಂಭಗಳು ಏನೇ ನಡೆದ್ರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದರಲ್ಲಿ ನಾವು ಖಂಡಿತವಾಗೂ ಸಹಕಾರವನ್ನು ನೀಡ್ತಿದ್ದೀವಿ. ಹಾಗೂ ಎಲ್ಲೋ ಒಂದು ಕಡೆ ಅವರಿಗೆ ಅಧ್ಯಕ್ಷರು ನಮ್ಮ ಒಂದು ಮಾತನ್ನು ಕೇಳ್ತಾರೆ ಅಂತ ಒಂದು ನಂಬಿಕೆ ಭರವಸೆ ಇದೆ.
ಇಲಾಖೆ ಏನು ಒಂದು ಬಹುಮಾನವನ್ನ ಹೇಳಿದ್ರು, ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಯಾರ್ಯಾರು ಈಕ್ವಲ್ ಆಗಿ ಮಾರ್ಕ್ಸ್ ತಂದಿದ್ರು ಆ ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಅಧ್ಯಕ್ಷರು ಆ ಒಂದು ನಗದು ಬಹುಮಾನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಒಂದು ಜೋರಾದ ಚಪ್ಪಾಳೆಯಿಂದ ಅವ್ರಿಗೊಂದು ಅಭಿಮಾನವನ್ನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನಿಮಗೆ ಕೃತಜ್ಞನಾಗಿದ್ದೀನಿ.
ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇನ್ನಿತರ ಅಧ್ಯಕ್ಷರುಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಂದು ಸವಾಲಿನ ಕೆಲಸ. ಅಧ್ಯಕ್ಷ ಆದರೂ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರಬೇಕು. ಮತ್ತು ಅಧ್ಯಕ್ಷ ಆದರೂ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಇರ್ತಕ್ಕಂಥದ್ದನ್ನು ಅಧಿಕಾರಿಗಳ ಮುಖಾಂತರ ಅದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಪಂಚಾಯತಿ ಅಂದಮೇಲೆ ಮೂಲಭೂತ ಸೌಲಭ್ಯಗಳು ತುಂಬ ಹದಗೆಟ್ಟಿರ್ತದೆ. ಅದನ್ನು ನಾವು ಅಧಿಕಾರಿಗಳನ್ನ ಕರ್ಕೊಂಡೋಗಿ ಆ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಪ್ರತಿಯೊಂದು ಗ್ರಾಮದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ.
ಒಟ್ಟಾರೆ ನರಸೀಪುರ ಗ್ರಾಮ ಪಂಚಾಯಿತಿ ವತಿಯಿಂದ ನಡೆದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಕೆಲ ಸಾರ್ವಜನಿಕರು ಭಾಗವಹಿಸಿತ್ತು. ಆರೋಗ್ಯಕರ ಮತ್ತು ಕಾಳಜಿಯುತ ಪ್ರಶ್ನೆಗಳನ್ನು ಅಧಿಕಾರಿಗಳ ಮುಂದಿಡುವ ಮೂಲಕ ಗ್ರಾಮಗಳ ಅಭಿವೃದ್ಧಿಯ ಚಿಂತನೆಗಳ ಜೊತೆಗೆ ಗ್ರಾಮಗಳಲ್ಲಿನ ಪ್ರತಿಯೊಬ್ಬ ಸಾರ್ವಜನಿಕನೂ ಕೂಡ ವಿಚಾರವಂತನಾಗಿದ್ದಾನೆ ಎಂಬುದನ್ನು ತೋರಿಸಿಕೊಟ್ರು.